Chandanagowda ಅಂತ ಬಂದಾಗ ನಮಗೆ ಚಿಕ್ಕಮಗಳೂರಿನ ಬೆಡಗಿ ಅಂತ ಗೊತ್ತು. ಸೊ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಸಿನಿಮಾ ಎಂಟ್ರಿ, ಸೀರಿಯಲ್ ಎಂಟ್ರಿ ಇದ್ರ ಬಗ್ಗೆ ಹೇಳಿದ್ರೆ ಹೇಗಾಯಿತು ಬಣ್ಣದ ಬದುಕಿನ ಎಂಟ್ರಿ ಅಂತ ಹೇಳಿ?
ನಾನು when I was second standard, third ಸ್ಟ್ಯಾಂಡರ್ಡಿಂದನೇ ಓ ಪಪ್ಪ ನೋಡ್ತಾ ಇರು, ನಾನು ಕೂಡ ಈ ಥರ ರಿಯಾಲಿಟಿ ಶೋ ಟಿ ವಿ ನೋಡಿಬಿಟ್ಟು ಆ ಥರ ಒಂದು ಫ್ಯಾಂಟಸಿ ಇತ್ತು ನನಗೆ. ಬಟ್ ಗೊತ್ತಿರಲಿಲ್ಲ ಈ ಥರ ಬರ್ತೀನಿ ಅಂತ, ನನಗೆ ಶ್ಯೂರ್ ಇರಲಿಲ್ಲ. ನಾನು ನನ್ನ ಡಿಗ್ರಿ ಕಂಪ್ಲೀಟ್ ಮಾಡಿದೆ. ಡಿಗ್ರಿ ಕಂಪ್ಲೀಟ್ ಮಾಡೋ ಟೈಮಲ್ಲೆಲ್ಲ ನಾನು ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಡಿಗ್ರಿ ಕಂಪ್ಲೀಟ್ ಆಯಿತು, ಜಾಬ್ ಅದು ಇದು ಅಂತ ತಲೇಲಿ ಬರುತ್ತೆ. ಬಟ್ ನನಗೆ ಜಾಬಲ್ಲೆಲ್ಲ ಇಂಟ್ರೆಸ್ಟೇ ಇರಲಿಲ್ಲ. ನಂಗೆ ಇಂಡಸ್ಟ್ರಿಗೆ ಹೋಗಬೇಕು, ಬಟ್ ಹೇಗೆ ಹೋಗೋದು, because contact ಇಲ್ಲ ಅಂತ ಅಂದರೆ you know ಅದು ಹೇಗಿರುತ್ತೆ ಅಂತ. ಹಾಗೆ ಹಿಂಗೆ ಅಂದ್ಕೊಂಡು ಲಾಸ್ಟಿಗೆ ಓಕೆ, ನಾನು ಬೆಂಗಳೂರಿಗೆ ಹೋದ್ರೇ ಆಡಿಷನ್ಸ್ ಕೊಡೋಕ್ಕಾಗೋದು, ಬ್ಯಾಂಗ್ಳೂರಿಗೆ ಹೋದ್ರೇ ನಾನು ಮೂವಿಗೆ ಹೋಗೋಕೆ ಹೋಗೋಕ್ಕಾಗೋದು ಅಂತ ಹೇಳಿಬಿಟ್ಟು ನಮ್ಮ ಪಪ್ಪ ನಾನು ಎಮ್ ಬಿ ಎ ಮಾಡಬೇಕು, ಎಮ್ ಬಿ ಎ ಮಾಡಿದ್ರೆ ನಾನು ಬ್ಯಾಂಗ್ಳೂರಲ್ಲೇ ಮಾಡ್ತೀನಿ ಅಂತ ಹೇಳಿ P G C E T ಬರೆದು ತೌಸಂಡ್ ರ್ಯಾಂಕಿಂಗ್ ತೊಗೊಂಡು I selected my college, ನನಗೆ ಯಾವ್ದು ಬೇಕು ಅಂತ ಮಾಡಿಬಿಟ್ಟು ಇಲ್ಲಿಗೆ ಬಂದು, ಸೊ ಹಾಗೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಅರ್ಜುನ್ ಸರ್ ಅಂತ ಇದ್ದಾರೆ director, family pack director. So ಅವ್ರ ಥ್ರೂ ಇಂಡಸ್ಟ್ರಿಗೆ ಬಂದಿದ್ದಲ್ಲದೆ ಅದಾದಮೇಲೆ ಇದೇ ರೀತಿ ರೆಫರೆನ್ಸ್ ಸಿಗ್ತಾ ಸಿಗ್ತಾ ಹೋಯಿತು. ಸೊ ಅಲ್ಲಿ ಈ ಟೀಮಲ್ಲಿರೋರೊಬ್ಬರು ಅಲ್ಲಿ ಕೆಲಸ ಮಾಡ್ತಿದ್ರು, ವಿಲಾಸ್ ಅಂತ. ಅವರು ಅಭಿ ಸರಿಗೆ ಫೋಟೋ ತೋರಿಸ್ಬಿಟ್ಟು ಅದಾದಮೇಲೆ ನನಗೆ ಈ ಸಿನಿಮಾ ಸಿಕ್ತು. ಈ ಸಿನಿಮಾ ಸಿಕ್ಕಾದ್ಮೇಲೆ ಅಲ್ಲಿಂದ ನನಗೆ ಕನ್ನಡತಿ, ಅದಾದಮೇಲೆ ಅಮೃತಧಾರೆ ಈಗ ಮಾಡ್ತಾ ಇದ್ದೀನಿ. So it's going on.
Super, journey ಚೆನ್ನಾಗಿದೆ ನಿಮ್ಮದು. ಅಂದರೆ ಸ್ಟಾರ್ಟಿಂಗ್ ಬಂದಂಥ ಸಂದರ್ಭದಲ್ಲಿ ಈ ಆಡಿಷನ್ ಕೊಡೋದು ಸ್ವಲ್ಪ ಒಂಥರ ಆ- ಆಸೆ ಒಂದು ಕಡೆ, ನಾನು ಆ ಕಲಾವಿದೆ ಆಗಬೇಕು, ನಾನು ಸ್- ಆ, ಕಾಣಿಸ್ಕೋಬೇಕು ಪರದೆ ಮೇಲೆ ಅಂತ ಹೇಳಿ. ಆ ದಿನಗಳು ಹೇಗಿತ್ತು ನಿಮಗೆ ಅಂತ ಹೇಳಿ, ಆ ಪ್ರಯತ್ನದ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಲ್ಲಿ ವಿ- ಬಿದ್ದಿರ್ತೀವಿ, ಎದ್ದಿರ್ತೀವಿ, ಹೇಗಿತ್ತು ಅದೊಂದು ಸ್ಫೂರ್ತಿ ಆಗಲಿ ಅಂತ ಹೇಳಿ, ಮ- ಮರಳಿ ಪ್ರಯತ್ನವ ಮಾಡುವಂತಹ ಒಂದು ಎಕ್ಸಾಂಪಲ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ.
ಒಂದು ನಾನು ನಂಬೋದೇನು ಅಂತ ಅಂದರೆ ಪರ್ಸ್ನಲಿ ಮನ್ಸಿದ್ರೆ ಮಾರ್ಗ. ನೀನು ಒಂದು ಏನಾದರೂ ನನಗೆ ಇದು ನಾನು ಇದಾಗಬೇಕು ಅಥವಾ ಇದನ್ನು ಮಾಡಬೇಕು ಅಂತ ಛಲ ಇಟ್ಕೊಳ್ತೀವಿ ಅಂತ ಅಂದರೆ ಅದು ಖಂಡಿತ ಯೂನಿವರ್ಸ್ ಅದನ್ನು ನಿಮಗೆ ಹತ್ತಿರ ತೊಗೊಂಡು ಬಂದುಬಿಡುತ್ತೆ. ನಿನಗೆ ಓಕೆ, you ನೀನು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ, ನೀನು ಅದಕ್ಕೆ ವರ್ಕ್ ಮಾಡ್ತಾ ಇದೆಯಾ, ಅದು ನಿನ್ನ ಹತ್ರ ಬರುತ್ತೆ. ಸೊ ಅದೇ ರೀತಿ ನಂದು ಕತೆ ಇದ್ದಿದ್ದು. ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ, ಓಕೆ ಆಡಿಷನ್ಸ್ ಕೊಡಬೇಕು, ಎಲ್ಲಿ ಹೋಗಬೇಕು, ಏನು ಅಂತ. ಈ ಥರ ಹೋದಾಗ ನನಗೆ ಎಷ್ಟು ನಂದು ಸ್ಪಿರಿಟ್ ಇತ್ತು ಅಂತ ಅಂದರೆ, ಇಲ್ಲ ನಾನು ಆರ್ಟಿಸ್ಟ್ ಆಗ್ಬೇಕು, ನಾನು ಹಿಂಗೆ ನಂಗೆ ದಿನ ಮಲ್ಕೋಬೇಕಾದ್ರೆ I use to dream, ನಾನು ಇದಾಗಬೇಕು, ಈ ಥರನೇ ಆಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಮಲ್ಕೊಳ್ತಾ ಇದ್ದೆ. ಎದ್ದ ತಕ್ಷಣನೂ ನಾನು ಪ್ರೇ ಮಾಡ್ತಿದ್ದಿದ್ದು ಒಂದೇ, ಓಕೆ ನಾನು ಇದು ಅಂದ್ಕೊಂಡಿದ್ದೀನಿ, ಇದು ಮಾಡ್ತೀನಿ. ಸೊ it all ಏನಂತಂದರೆ ಎಲ್ಲ ನನ್ನ ವೇಯಲ್ಲಿ ಬಂತು ಅಂತ ಖುಷಿ ಇದೆ. Because ಈಗಿಂದ ಇದರಲ್ಲಿ it's like ಯಾರು ಬೇಕಾದರೂ ಮಾಡಿಬಿಡ್ತಾರೆ ಅನ್ನೋದಿರುತ್ತೆ. ಬಟ್ ಆ್ಯಕ್ಟಿಂಗ್ ಎಲ್ಲರೂ ಮಾಡೋದು ಇಷ್ಟ ಆಗಲ್ಲ, ಕೆಲವೊಬ್ಬರು ಮಾಡೋದು ಇಷ್ಟ ಆಗುತ್ತೆ. ಅಂಥದ್ರಲ್ಲಿ ನಾನು ಮಾಡಿದ್ದನ್ನ ಇಷ್ಟಪಟ್ಟು ನನಗೆ ಜಾಸ್ತಿ ರಿಜೆಕ್ಷನ್ಸ್ ಸಿಕ್ಕಿಲ್ಲ. To be frank that I am lucky and touched. So ನೀವೇನೇ ಮಾಡ್ಕೋಬೇಕು ಅಂತ, ಏನೇ ಆಗಬೇಕು ಅಥವಾ ಏನೇ ಮಾಡಬೇಕು ಅಂತ ಇದ್ದರೂ ಛಲ ಒಂದೇ ಮುಖ್ಯ.
ಚಂದನಗೌಡ ಅಂತ ಬಂದಾಗ ನಮಗೆ ಚಿಕ್ಕಮಗಳೂರಿನ ಬೆಡಗಿ ಅಂತ ಗೊತ್ತು. ಸೊ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಸಿನಿಮಾ ಎಂಟ್ರಿ, ಸೀರಿಯಲ್ ಎಂಟ್ರಿ ಇದ್ರ ಬಗ್ಗೆ ಹೇಳಿದ್ರೆ ಹೇಗಾಯ್ತು ಬಣ್ಣದ ಬದುಕಿನ ಎಂಟ್ರಿ ಅಂತ ಹೇಳಿ?
ನಾನು when I was second standard, third ಸ್ಟ್ಯಾಂಡರ್ಡಿಂದನೇ ಓ ಪಪ್ಪ ನೋಡ್ತಾ ಇರು, ನಾನು ಕೂಡ ಈ ಥರ ರಿಯಾಲಿಟಿ ಶೋ ಟಿ ವಿ ನೋಡಿಬಿಟ್ಟು ಆ ಥರ ಒಂದು ಫ್ಯಾಂಟಸಿ ಇತ್ತು ನನಗೆ. ಬಟ್ ಗೊತ್ತಿರಲಿಲ್ಲ ಈ ಥರ ಬರ್ತೀನಿ ಅಂತ, ನನಗೆ ಶ್ಯೂರ್ ಇರಲಿಲ್ಲ. ನಾನು ನನ್ನ ಡಿಗ್ರಿ ಕಂಪ್ಲೀಟ್ ಮಾಡಿದೆ. ಡಿಗ್ರಿ ಕಂಪ್ಲೀಟ್ ಮಾಡೋ ಟೈಮಲ್ಲೆಲ್ಲ ನಾನು ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಡಿಗ್ರಿ ಕಂಪ್ಲೀಟ್ ಆಯಿತು, ಜಾಬ್ ಅದು ಇದು ಅಂತ ತಲೇಲಿ ಬರುತ್ತೆ. ಬಟ್ ನನಗೆ ಜಾಬಲ್ಲೆಲ್ಲ ಇಂಟ್ರೆಸ್ಟೇ ಇರಲಿಲ್ಲ. ನಂಗೆ ಇಂಡಸ್ಟ್ರಿಗೆ ಹೋಗಬೇಕು, ಬಟ್ ಹೇಗೆ ಹೋಗೋದು, because contact ಇಲ್ಲ ಅಂತ ಅಂದರೆ you know ಅದು ಹೇಗಿರುತ್ತೆ ಅಂತ. ಹಾಗೆ ಹಿಂಗೆ ಅಂದ್ಕೊಂಡು ಲಾಸ್ಟಿಗೆ ಓಕೆ, ನಾನು ಬೆಂಗಳೂರಿಗೆ ಹೋದ್ರೇ ಆಡಿಷನ್ಸ್ ಕೊಡೋಕ್ಕಾಗೋದು, ಬ್ಯಾಂಗ್ಳೂರಿಗೆ ಹೋದ್ರೇ ನಾನು ಮೂವಿಗೆ ಹೋಗೋಕೆ ಹೋಗೋಕ್ಕಾಗೋದು ಅಂತ ಹೇಳಿಬಿಟ್ಟು ನಮ್ಮ ಪಪ್ಪ ನಾನು ಎಮ್ ಬಿ ಎ ಮಾಡಬೇಕು, ಎಮ್ ಬಿ ಎ ಮಾಡಿದ್ರೆ ನಾನು ಬ್ಯಾಂಗ್ಳೂರಲ್ಲೇ ಮಾಡ್ತೀನಿ ಅಂತ ಹೇಳಿ P G C E T ಬರೆದು ತೌಸಂಡ್ ರ್ಯಾಂಕಿಂಗ್ ತೊಗೊಂಡು I selected my college, ನನಗೆ ಯಾವ್ದು ಬೇಕು ಅಂತ ಮಾಡಿಬಿಟ್ಟು ಇಲ್ಲಿಗೆ ಬಂದು, ಸೊ ಹಾಗೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಅರ್ಜುನ್ ಸರ್ ಅಂತ ಇದ್ದಾರೆ director, family pack director. So ಅವ್ರ ಥ್ರೂ ಇಂಡಸ್ಟ್ರಿಗೆ ಬಂದಿದ್ದಲ್ಲದೆ ಅದಾದಮೇಲೆ ಇದೇ ರೀತಿ ರೆಫರೆನ್ಸ್ ಸಿಗ್ತಾ ಸಿಗ್ತಾ ಹೋಯಿತು. ಸೊ ಅಲ್ಲಿ ಈ ಟೀಮಲ್ಲಿರೋರೊಬ್ಬರು ಅಲ್ಲಿ ಕೆಲಸ ಮಾಡ್ತಿದ್ರು, ವಿಲಾಸ್ ಅಂತ. ಅವರು ಅಭಿ ಸರಿಗೆ ಫೋಟೋ ತೋರಿಸ್ಬಿಟ್ಟು ಅದಾದಮೇಲೆ ನನಗೆ ಈ ಸಿನಿಮಾ ಸಿಕ್ತು. ಈ ಸಿನಿಮಾ ಸಿಕ್ಕಾದ್ಮೇಲೆ ಅಲ್ಲಿಂದ ನನಗೆ ಕನ್ನಡತಿ, ಅದಾದಮೇಲೆ ಅಮೃತಧಾರೆ ಈಗ ಮಾಡ್ತಾ ಇದ್ದೀನಿ. So it's going on.
Okay, super journey ಚೆನ್ನಾಗಿದೆ ನಿಮ್ಮದು. ಅಂದರೆ ಸ್ಟಾರ್ಟಿಂಗ್ ಬಂದಂಥ ಸಂದರ್ಭದಲ್ಲಿ ಈ ಆಡಿಷನ್ ಕೊಡೋದು ಸ್ವಲ್ಪ ಒಂಥರ ಆ- ಆಸೆ ಒಂದು ಕಡೆ, ನಾನು ಆ ಕಲಾವಿದೆ ಆಗಬೇಕು, ನಾನು ಸ್- ಆ, ಕಾಣಿಸ್ಕೋಬೇಕು ಪರದೆ ಮೇಲೆ ಅಂತ ಹೇಳಿ. ಆ ದಿನಗಳು ಹೇಗಿತ್ತು ನಿಮಗೆ ಅಂತ ಹೇಳಿ, ಆ ಪ್ರಯತ್ನದ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಲ್ಲಿ ವಿ- ಬಿದ್ದಿರ್ತೀವಿ, ಎದ್ದಿರ್ತೀವಿ, ಹೇಗಿತ್ತು ಅದೊಂದು ಸ್ಫೂರ್ತಿ ಆಗಲಿ ಅಂತ ಹೇಳಿ, ಮ- ಮರಳಿ ಪ್ರಯತ್ನವ ಮಾಡುವಂತಹ ಒಂದು ಎಕ್ಸಾಂಪಲ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ.
ಒಂದು ನಾನು ನಂಬೋದೇನು ಅಂತ ಅಂದರೆ ಪರ್ಸ್ನಲಿ ಮನ್ಸಿದ್ರೆ ಮಾರ್ಗ. ನೀನು ಒಂದು ಏನಾದರೂ ನನಗೆ ಇದು ನಾನು ಇದಾಗಬೇಕು ಅಥವಾ ಇದನ್ನು ಮಾಡಬೇಕು ಅಂತ ಛಲ ಇಟ್ಕೊಳ್ತೀವಿ ಅಂತ ಅಂದರೆ ಅದು ಖಂಡಿತ ಯೂನಿವರ್ಸ್ ಅದನ್ನು ನಿಮಗೆ ಹತ್ತಿರ ತೊಗೊಂಡು ಬಂದುಬಿಡುತ್ತೆ. ನಿನಗೆ ಓಕೆ, you ನೀನು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ, ನೀನು ಅದಕ್ಕೆ ವರ್ಕ್ ಮಾಡ್ತಾ ಇದೆಯಾ, ಅದು ನಿನ್ನ ಹತ್ರ ಬರುತ್ತೆ. ಸೊ ಅದೇ ರೀತಿ ನಂದು ಕತೆ ಇದ್ದಿದ್ದು. ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ, ಓಕೆ ಆಡಿಷನ್ಸ್ ಕೊಡಬೇಕು, ಎಲ್ಲಿ ಹೋಗಬೇಕು, ಏನು ಅಂತ. ಈ ಥರ ಹೋದಾಗ ನನಗೆ ಎಷ್ಟು ನಂದು ಸ್ಪಿರಿಟ್ ಇತ್ತು ಅಂತ ಅಂದರೆ, ಇಲ್ಲ ನಾನು ಆರ್ಟಿಸ್ಟ್ ಆಗ್ಬೇಕು, ನಾನು ಹಿಂಗೆ ನಂಗೆ ದಿನ ಮಲ್ಕೋಬೇಕಾದ್ರೆ I use to dream, ನಾನು ಇದಾಗಬೇಕು, ಈ ಥರನೇ ಆಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಮಲ್ಕೊಳ್ತಾ ಇದ್ದೆ. ಎದ್ದ ತಕ್ಷಣನೂ ನಾನು ಪ್ರೇ ಮಾಡ್ತಿದ್ದಿದ್ದು ಒಂದೇ, ಓಕೆ ನಾನು ಇದು ಅಂದ್ಕೊಂಡಿದ್ದೀನಿ, ಇದು ಮಾಡ್ತೀನಿ. ಸೊ it all ಏನಂತಂದರೆ ಎಲ್ಲ ನನ್ನ ವೇಯಲ್ಲಿ ಬಂತು ಅಂತ ಖುಷಿ ಇದೆ. Because ಈಗಿಂದ ಇದರಲ್ಲಿ it's like ಯಾರು ಬೇಕಾದರೂ ಮಾಡಿಬಿಡ್ತಾರೆ ಅನ್ನೋದಿರುತ್ತೆ. ಬಟ್ ಆ್ಯಕ್ಟಿಂಗ್ ಎಲ್ಲರೂ ಮಾಡೋದು ಇಷ್ಟ ಆಗಲ್ಲ, ಕೆಲವೊಬ್ಬರು ಮಾಡೋದು ಇಷ್ಟ ಆಗುತ್ತೆ. ಅಂಥದ್ರಲ್ಲಿ ನಾನು ಮಾಡಿದ್ದನ್ನ ಇಷ್ಟಪಟ್ಟು ನನಗೆ ಜಾಸ್ತಿ ರಿಜೆಕ್ಷನ್ಸ್ ಸಿಕ್ಕಿಲ್ಲ. To be frank that I am lucky and touched. So ನೀವೇನೇ ಮಾಡ್ಕೋಬೇಕು ಅಂತ, ಏನೇ ಆಗಬೇಕು ಅಥವಾ ಏನೇ ಮಾಡಬೇಕು ಅಂತ ಇದ್ರೂ ಛಲ ಒಂದೇ ಮುಖ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.